ಯಾವ ಸಂತೆ ಜಾಸ್ತಿ ಆಯ್ಕೆ ಮಾಡ್ಕೊಂತೀರಾ?
ನಾವು ದುರ್ಗ ಇಲ್ಲ ಹಿರಿಯೂರು ಸರ್, ಎರಡು.
ಎರಡೇ. ಆಮೇಲೆ ನೀವು ಕರೆ ಕುರಿನೇ ಸಾಕದ?
ಹೌದು ಸರ್, ಒಂದ್ಸರಿ ಅಮ್ಮಿನಗೌಡಗೆ ಹೋಗಿ ನಾವು ಬಿಳೆ ಕುರಿನ ತಂದಿದ್ವಿ ಎಳಗಾನ.
ಹಾಂ
ಅಮ್ಮಿನ ಗಾಡಿಗೆ ಹೋಗಿ ಅಲ್ಲಿದ್ದ ಮರಿ ತಂದು ಸಾಕಿದ್ವಿ. ಅವು ಒಂದ್ಸರಿ ಲಾಕ್ಡೌನ್ ಆಯ್ತಲ್ಲ, ಆ ಟೈಮಲ್ಲಿ ಒಂದು 20 ತಂದು ಸಾಕಿದ್ವಿ.
ಹಾಂ ಹಾಂ ಕೊಡ್ತಿರೋದು ಇದು?
ಇದು ಮೆಕ್ಕೆಜೋಳ, ಇದು ಕೋಳಿಗೆ ಹಾಕೋ ಫೀಡ್ ಸರ್, ಇದು ಕೋಳಿ ಫೀಡ್.
ಇದು ಮಿಕ್ಸ್ ಮಾಡಿ ಕೊಡ್ತಿರೋದಾ?
ಹೌದು ಸರ್, ಅದು 50%, ಇದು 50% ಮಿಕ್ಸ್ ಮಾಡಿ.
ಸರ್ ನಮಸ್ತೆ.
ನಮಸ್ತೆ ಸರ್,
ಸರ್, ಒಂದು ಸ್ವಲ್ಪ ನಿಮ್ಮ ಕಿರುಪರಿಚಯ ಮಾಡ್ಕೊಡ್ತೀರಾ?
ನಮ್ಮ ಹೆಸರು ಅನಂತ್ ಅಂತೇಳಿ. ನಮ್ಮದು TN ಕೋಟೆ, ಪರಶುರಾಂಪುರ ಹೋಬಳಿ, ಚಳ್ಳಕೆರೆ ತಾಲೂಕು.
ಸರ್, ನೀವು ಮೊದಲಿಂದನೂ ಬರೀ 20 ಕುರಿ ಸಾಕ್ತಿರೋದಾ?
ಹೌದು ಸರ್, 10ರಿಂದ ಸ್ಟಾರ್ಟ್ ಮಾಡಿ 20 20ರವರೆಗೂ ಸಾಕಿದ್ವಿ, 20 22 ಅಷ್ಟೆ
ಹಾಂ, ಸಾಕ್ತೀರಾ, ಬರೋದ್ ಲಾಭ ಬರುತ್ತೆ. ಒಂದು 40 50 ಈ ಥರ ಎಲ್ಲ ಸಾಕ್ಬೋದಲ್ಲ?
ಸಾಕ್ಬೋದು ಸರ್. ಈಗ ಅಮೌಂಟು ಜಾಸ್ತಿ ಆಗುತ್ತೆ. ಈ ಕಡಿಮೆ ಸ್ಕೇಲಲ್ಲಿ ಮಾಡಿ ನಾವು ಇದರಲ್ಲಿ ಸ್ವಲ್ಪ ಅನುಭವ, ಚೆನ್ನಾಗಿ ಅನುಭವ ಪಡ್ಕೊಂಡ್ಮೇಲೆ ಸ್ವಲ್ಪ ಹೆಚ್ಚಾಗಿ ಮಾಡ್ಬೋದು. ನಾವು ಎಷ್ಟು ಮಾಡಿದ್ರು, ನಾವು 2 ವರ್ಷದ ಕಿಲಿ ಮಾಡ್ತಾನೆ ಇದ್ವಿ.
ಹಾಂ
ಆದರೂ ಒಂದೊಂದ್ಸರಿ ಕಾಯಿಲೆ ಅದು ಇದು ಬಂದಾಗ ನಾವು ಅವಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಡೋಕೆ ಆಗ್ತಿರಲ್ಲ. ಅವಾಗ ಯಾರೋ ಒಬ್ರು ಬಂದಾಗ ಕೇಳಿದಾಗ ನಾವು ನೋಡಿ ಇದು ಇದೆಲ್ಲ ಈ ಇಂಜೆಕ್ಷನ್ ಅಲ್ಲ ಈ ಇಂಜೆಕ್ಷನ್ ಮಾಡ್ಬೇಕಾಗಿತ್ತು, ಹಂಗೆ ನಮಗೆ ಒಂದೊಂದೇ ಅನುಭವ ಆಗಿ ಈ ಲೆವೆಲ್ಗೆ ಒಂದು ಲೆವೆಲಿಗೆ ಬಂದಿದ್ವಿ.
ಹಾಂ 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 ಹಾಂ.
ಈಗ ಪರವಾಗಿಲ್ಲ, ಏನಾದ್ರು ಚೆನ್ನಾಗಿಲ್ಲ ಅಂದ್ರೂ ಒಂದು ಟ್ರೀಟ್ಮೆಂಟ್ ಕೊಡೋ ಅಷ್ಟು ಅನುಭವ ಆಗೈತೆ. ಈಗ ಏನೇನು ಫುಡ್ ಕೊಡಬೇಕು, ಯಾವ ಟೈಮಿಗೆ ಕೊಡಬೇಕು ಅನ್ನೋದು ಈಗ ಒಂದು ಸ್ವಲ್ಪ ಜಾಸ್ತಿ ಮಾಡೋಕ್ಕೂ ನಮಗೂ ಧೈರ್ಯ ಐತೆ. ಮಾಡೋಣ ಇನ್ನು ಮುಂದೆ ಒಂದು 40 ಮಾಡೋಣ ಅಂತ ಅಷ್ಟೇ, ಅದಕ್ಕಿನ್ನೂ ಜಾಸ್ತಿ ಮಾಡೋಕ್ಕೆ ಬೇಡ ಅಂತ ಅಂದ್ಕೊಂಡಿದ್ವಿ. 40 ಮಾಡೋಣ ಮುಂದೆ.
ಈಗ ನೀವು kuri sakanike ಸ್ಟಾರ್ಟಿಂಗ್ ಮಾಡಿದ್ದು ಏನಕ್ಕೋಸ್ಕರ ಮಾಡ್ಕೊಂಡ್ರಿ?
ನಾವು ITI ಮಾಡಿದ್ವಿ ಸರ್, ಬೆಂಗಳೂರಲ್ಲಿದ್ವಿ.
ಹಾಂ
ಮತ್ತು ನಮ್ಮ ಮದುವೆ ಆದಮೇಲೆ ಬೆಂಗಳೂರು ಕಡೆಗೆ ಹೋಗೋಕ್ಕಾಗಲಿಲ್ಲ.
ಹಾಂ
ಮತ್ತು ಸ್ವಲ್ಪ ವ್ಯವಸಾಯನೂ ಮಾಡ್ತಿರ್ತೀವಿ, ಈ ರಾಗಿ ಮೆಕ್ಕೆಜೋಳ ಎಲ್ಲ ಬೆಳಿತಿರ್ತೀವಿ.
ಹಾಂ
ನಮಗೆ ಅದರಲ್ಲಿ ಅಂದರೆ ಒಂದೊಂದ್ಸರಿ ಬೆಳೆ ಸಿಕ್ಕರೆ ಸಿಗ್ಬೋದು, ಸಿಗದೇನೆ ಇರ್ಬೋದು. ಹಂಗಾಗಿ ಇದನ್ನು ಸ್ವಲ್ಪ ಉಪಕಸಬಾಗಿ ಮಾಡ್ಕೊಳ್ತಾ ಇದ್ರೆ ತಿಂಗಳಿಗೇನೋ ಒಂದು 10,000 ಇದರಲ್ಲಿ ಬರ್ತಾ ಇದ್ರೆ ಖರ್ಚಿಗೂ ಅದಕ್ಕೆ ಮನೆ ಖರ್ಚಿಗೆಲ್ಲ ಮೇಂಟೈನ್ ಆಗುತ್ತೆ ಅಂತೇಳಿ ಇದನ್ನು
ಹಾಂ. ಈಗ ನೀವು ಮರಿ ಎಷ್ಟು ತಿಂಗಳು ಮರಿ ತರ್ತೀರಾ?
ನಾವು 2.5ರಿಂದ 3 ತಿಂಗಳು ಮರಿ ತರ್ತೀವಿ ಸರ್. 5,500ರಿಂದ 6,000 ರೂಪಾಯಿ ರೇಟಿಗೆ ಸಿಗ್ತತೆ. ಇಲ್ಲೇ ಲೋಕಲ್ ಕುರಿಯರ್ ತಗೊಂತೀವಿ, ಇಲ್ಲ ಸಿಗಲಿಲ್ಲ ಅಂದರೆ ಸಂತೆಗೆ ಹೋಗಿ ತರ್ತೀವಿ.
ಯಾವ ಸಂತೆ ಜಾಸ್ತಿ ಆಯ್ಕೆ ಮಾಡ್ಕೊಂತೀರಾ?
ನಾವು ದುರ್ಗ ಇಲ್ಲ ಹಿರಿಯೂರು ಸರ್, ಎರಡು.
ಎರಡೇ. ಆಮೇಲೆ ನೀವು ಕರೆ ಕುರಿನೇ ಸಾಕದ?
ಹೌದು ಸರ್, ಒಂದ್ಸರಿ ಅಮ್ಮಿನಗೌಡಗೆ ಹೋಗಿ ನಾವು ಬಿಳೆ ಕುರಿನ ತಂದಿದ್ವಿ ಎಳಗಾನ.
ಹಾಂ
ಅಮ್ಮಿನ ಗಾಡಿಗೆ ಹೋಗಿ ಅಲ್ಲಿದ್ದ ಮರಿ ತಂದು ಸಾಕಿದ್ವಿ. ಅವು ಒಂದ್ಸರಿ ಲಾಕ್ಡೌನ್ ಆಯ್ತಲ್ಲ, ಆ ಟೈಮಲ್ಲಿ ಒಂದು 20 ತಂದು ಸಾಕಿದ್ವಿ.
ಹಾಂ ಹಾಂ ಹಾಂ
ಅದು ಏನಂದ್ರೆ ಅಮ್ಮಿನಗಾಡು ಮರಿ ಸ್ವಲ್ಪ ಬಕ್ರಿಗೆ ಜಾಸ್ತಿ ಸೇಲಿಂಗು.
ಹಾಂ
ಅವಾಗ ಲಾಕ್ಡೌನ್ ಆಗಿರೋದ್ರಿಂದ ನಮಗೆ ಬಕ್ರಿಗೆ ಸೇಲ್ ಆಗಲಿಲ್ಲ ಮರಿ. ನಮಗೆ ಅದನ್ನ ಇಲ್ಲಿರೋ ಲೋಕಲ್ ಮಾರ್ಕೆಟ್ನವರು ಅವನ್ನ ಹಿಡಿಯಲ್ಲ ಮರಿನ, ಏಯ್ ಕಾಸ್ಟ್ಲಿ ಮರಿ ಇಲ್ಲಿ ನಮಗೆ ಅವ್ರು ವ್ಯಾಪಾರಸ್ಥರು ದುಡ್ಡು ಹಾಕಕ್ಕೆ ಹೆದರ್ತಾರೆ.
ಹಾಂ.
ಹಂಗಾಗ್ಬಿಟ್ಟು ನಾವು ಇದು ನಮ್ಮ ಲೋಕಲಲ್ಲಿ ಏನು ಮಾರ್ಕೆಟಿಂಗ್ ಐತೋ ಅದನ್ನೇ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಮತ್ತೆ ಅಮ್ಮಿನ ಗಾಡಿ ತಗೊಂಡು ಸೇಲ್ ಮಾಡೋಕ್ಕಾಗಲ್ಲ ಅಂತೇಳಿ ಇವನ್ನೇ ಅಲ್ಲಿದ್ದೆ ಇವನ್ನೇ ತಗೊಂಡು.
ಅಂದ್ರೆ ಈಗ ಒಂದ್ ಸ್ವಲ್ಪ ಯಾರನ್ನ ನಾನು kuri sakanike ಮಾಡ್ತೀನಿ ಅಂದ್ರೆ ಅವ್ನ ಸುತ್ತಮುತ್ತ ಏನ್ ಮಾರ್ಕೆಟ್ ಇದೆಯಾ ಅಲ್ಲಿ ಅಡ್ಡಾಡಿ ಅಲ್ಲಿ ಯಾವ ಚೆನ್ನಾಗಿ ಸೇಲ್ ಆಗ್ತಾವ ಅವು ನೋಡ್ ಮಾಡೋದೇ ವಾಸಿ ಅಂತೀರಾ?
ಹಾಂ, ಹೌದು ಹೌದು ಸರ್. ಯಾಕಂದ್ರೆ ಸುಮ್ಮನೆ ಎಲ್ಲೆದ್ದೆಲ್ಲ ತಂದು ನಾವು ಇಲ್ಲಿ ಮಾಡಿ ಇಲ್ಲಿ ಸೇಲ್ ಆಗಿಲ್ಲ ಅಂದ್ರೆ ಸಮಸ್ಯೆ. ಅವಕ್ಕೆ ಫೀಡು ಸ್ವಲ್ಪ ಜಾಸ್ತಿ ಕೊಡ್ತಿರ್ತೀವಿ, ಬಂದಿರ್ತಾವೆ ಮರಿ, ಅವಾಗ ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ. ತಕ್ಷಣಕ್ಕೆ ಆ ತಕ್ಷಣಕ್ಕೆ ನಾವು ಮಾರಲ್ಲ ಅಂದ್ರೆ ಅವಾಗ ಏನು ಒಂದು ದಿನ ಕಳೆದ್ರು ಒಂದೊಂದು ವಾರ ಕಳೆದಂಗೆ ಆಗುತ್ತೆ ನಮಗೆ. ಅವಾಗ ಫೀಡ್ ಮೇಂಟೈನ್ ಮಾಡ್ಬೇಕಂದ್ರೆ ಭಾಳ ಕಷ್ಟ ಆಗ್ಬಿಡುತ್ತೆ.
ಆಮೇಲೆ ಸರ್, ಜಾಸ್ತಿ ಸಾಕ್ದಷ್ಟು, ಜಾಸ್ತಿ ತಿಂಗಳು ಸಾಕ್ದಷ್ಟು ಫೀಡ್ ಜಾಸ್ತಿ ಕೊಡಬೇಕು ಅಂತನಾ, ಅಥವಾ ಏನಕ್ಕೆ ನೀವು ಬರೇ 2.5 ತಿಂಗಳು 3 ತಿಂಗಳು ಮರಿ ತಂದು?
ಹೌದು ಸರ್, ಈಗ 3 ತಿಂಗಳೊಳಗೆ ಮಾರಿದ್ರೆ ಮರಿ ಅಷ್ಟೊಂದೇನು ಫೀಡ್ ತಗೊಳಲ್ಲ. ಈಗ 3 ತಿಂಗಳಾದ್ಮೇಲೆ ಮರಿ ಸಾಕ್ಬೇಕಂದ್ರೆ ಒಂದೊಂದು ಮರಿ ಕನಿಷ್ಠ ಅರ್ಧ ಕೆಜಿ 3/4 ಕೆಜಿ ಫೀಡ್ ಕೊಡ್ಬೇಕಾಗುತ್ತೆ, ನಮಗೆ ಹೆವಿ ಆಗುತ್ತೆ.
ಹಾಂ ಹಾಂ ಹಾಂ.
ಅದಕ್ಕಾಗಿ ನಾವು ಸದ್ಯಕ್ಕೆ 3 ತಿಂಗಳು ಮೇಯಿಸ್ತಾ ಇದೀವಿ.
ಸರ್, ಆಮೇಲೆ ಕುರಿಗಳಿಗೆ ಕಾಯಿಲೆ ಗೀಲೆ ಏನಾನ ಬಂದ್ರೆ ಏನು ಟ್ರೀಟ್ಮೆಂಟ್ಗಳೆಲ್ಲ ಕೊಡ್ತೀರಾ ಸರ್?
ಈಗ ಕಾಯಿಲೆ ಅಂದರೆ ಕೆಲವು ಕುರಿಯರ್ ತರ್ತಾನೆ ಹೇಳಿರ್ತಾರೆ, ಸೆಕ್ಷನ್ ET ಅವು ಇವು ಕೊಟ್ಟಿರ್ತಾರೆ.
ಹಾಂ
ಕೆಲವು ಟೈಮ್ ಏನಾದ್ರು ಹಂಗಾದ್ರೆ ಅವರು ಯಾರಾದರೂ ಡಾಕ್ಟ್ರನ್ನ ಇಲ್ಲಾದ್ರು ಕುರಿಯರ್ನ ತಿಳ್ಕೊಂಡು ಸ್ವಲ್ಪ ET vaccine ಇಲ್ಲ HS ಯಾವನ್ನ ಕೊಡ್ತೀವಿ.
ಹಾಂ.
ಸಾಮಾನ್ಯ 3 ತಿಂಗಳ ಬ್ಯಾಚ್ಗೆ ಕಡಿಮೆನೇ ಆ ಥರ ಆಗೋದು. ನಾವು ಇಲ್ಲ ಕುರಿಯರ್ ತಿಳ್ಕೊಂಡು ಈ ಅವನ್ನ ಕೊಡ್ತೀವಿ. ಮತ್ತು ಕೆಮ್ಮು ನೆಗಡಿ ಟಾನಿಕ್ಗಳು ಬರ್ತವೆ, ಮೆಡಿಕಲ್ ಟಾನಿಕ್ ತಂದು ಹಾಕ್ಕೊಂಡ್ಬಿಡ್ತೀವಿ.
ಸರ್, ಈಗ ಕುರಿ ಸಾಕಾಣಿಕೆಗೆ ಚೆನ್ನಾಗ, ಮೇಕೆ ಸಾಕಾಣಿಕೆ ಚೆನ್ನಾಗ ಸರ್?
ಸರ್, Kuri sakanike ಹೆಂಗಂದ್ರೆ ಈ ಕುರಿ ಈಗ ಇದಕ್ಕೆ ಮೇವು ಹಾಕಿಬಿಟ್ವಾ ಹೋದ್ವಾ ಅವಷ್ಟಕ್ಕೆ ಅವು ಮೇಯ್ತಾ ಇರ್ತವೆ.
ಹಾಂ ಹಾಂ
ಮೇಕೆ ಏನಾಗುತ್ತೆ ಅಂದ್ರೆ ಇದ್ರಲ್ಲಿ ಹತ್ತಿ ಬಿಡ್ತಾವೆ ಅವು.
ಹಾಂ ಹಾಂ.
ಹತ್ತಿ ಬಿಟ್ಟು ಇದ್ರಲ್ಲೆಲ್ಲ ಮೇವು ಅರ್ಧ ಮೇವು ವೇಸ್ಟ್ ಮಾಡಿಬಿಡ್ತಾವೆ, ಈ ಮರಿ ವೇಸ್ಟ್ ಮಾಡಿಬಿಡ್ತವೆ.
ವೇಸ್ಟ್ ಮಾಡಿಬಿಡ್ತವೆ. ಹಾಂ
ಹಂಗಾಗಿ ನಮಗೆ ಇದೇ ಬೆಸ್ಟ್ ಅನಿಸುತ್ತೆ.
ಹಾಂ.
ಇಲ್ಲ ಅವಕ್ಕೆ ಸಿಸ್ಟಮ್ ಯಾಕೆ ಅಂದ್ರೆ ಸಿಸ್ಟಮ್ ಎಲ್ಲ ಭಾಳ ಚೆನ್ನಾಗಿ ಮಾಡ್ಕೋಬೇಕು, ಅವಕ್ಕೆಲ್ಲ ಸ್ವಲ್ಪ ದುಡ್ಡು ಖರ್ಚಾಗುತ್ತೆ. ಹಂಗಾಗಿ ನಾವು ಮೇಕೆನೂ ಸಾಕಿದ್ವಿ ಒಂದು 20, ಅವನ್ನ ಮೇಂಟೈನ್ ಮಾಡೋಕೆ ಆಗಲಿಲ್ಲ ನಮಗೆ, ಎಲ್ಲ ಹತ್ತಿ ಎಲ್ಲ ಗಲೀಜು ಮಾಡಿಬಿಡವು.
ಹ್ಞೂ.
ಹಂಗಾಗಿ ಅದನ್ನ ಬಿಟ್ಟು ಮತ್ತೆ ಕುರಿನೇ ತಗೊಂಡು.
ಈಗ ನೀವು ಕುರಿ ಆಯ್ಕೆ ನೀವೇ ಮಾಡ್ಕೊಂಡ್ ಬರ್ತೀರಾ ಅಥವಾ ಯಾರನ್ನ ಕರ್ಕೊಂಡು ಹೋಗ್ತೀರಾ ಸರ್ ಮಾರ್ಕೆಟ್ಗಳಿಗೆ?
ಇಲ್ಲ ಇಲ್ಲ ಸರ್, ನಾವೇ ಆಯ್ಕೆ ಮಾಡ್ಕೊಂತೀವಿ.
ಹಾಂ ಹಾಂ. ಸರ್, ಒಳ್ಳೆ ಆರೋಗ್ಯವಾಗಿರೋ ಕುರಿ ಅಂದ್ರೆ ಯಾವ ಥರ ಇರುತ್ತೆ ಸರ್?
ಆರೋಗ್ಯವಾಗಿರೋದಂದ್ರೆ ಕುರಿ ನಾವು ಮರಿ ತರ್ಬೇಕಾದ್ರೆ ಸ್ವಲ್ಪ ಲೆಂತು ಎತ್ತರ ಇರೋದು ಮರಿ.
ಹಾಂ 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 ಹಾಂ.
ಈ ನೋಡಿ ಸರ್, ಇದು ಆರೋಗ್ಯವಾಗಿರೋ ಮರಿ.
ಇದು ಆರೋಗ್ಯವಾಗಿರೋ ಮರಿ ಸರ್.
ಹಾಂ ಹಾಂ, ಇದು ಸ್ವಲ್ಪ ಹೈಟು ವೆಯ್ಟು ಎಲ್ಲ ಚೆನ್ನಾಗಿತ್ತು.
ಹಾಂ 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 ಹಾಂ.
ಇದು ಈ ಥರ ಮರಿ ನಾವು ಸೆಲೆಕ್ಟ್ ಮಾಡ್ಕೋಬೇಕು.
ಈ ಥರ ಮರಿ ಸೆಲೆಕ್ಟ್ ಮಾಡ್ಕೊಂತೀರಾ ಸರ್? ಹಾಂ
ಇಲ್ಲ ಕೆಲವು ಮರಿ ಇಷ್ಟೇ ಎಷ್ಟಿರ್ತವೆ, ತುಪ್ಪಳ ಜಾಸ್ತಿ ಬಂದಿರುತ್ತೆ, ಅವನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಅವು ಸ್ವಲ್ಪ ಬೇಗ ಬರಲ್ಲ ಮರಿ.
ಹಾಂ ಹಾಂ ಹಾಂ.
ಈ ಥರ ಮರಿ ಯಾರು ಬೇಗ ಬರ್ತವೆ.
ಈ ಮರಿಯಲ್ಲಿ ಏನೇನು ಚೆಕ್ ಮಾಡ್ತೀರಾ?
ಏನು ಚೆಕ್ ಮಾಡ್ತಂದ್ರೆ ಫಸ್ಟು ತಗೊಂಡಾಗ ಇದೆಲ್ಲ ನೋಡ್ತೀವಿ ಸರ್, ಬಾವು ಏನಾದರೂ ಆಗೈತ ಮುಷ್ಣಿ, ಇಲ್ಲ ಮೇವು ಮೆಲ್ಕಾಗ್ತೈತ ಮರಿ ನೋಡ್ರಿ, ಹಿಂಗೆ ಮೆಲ್ಕಾಗ್ತಾ ಇರ್ಬೇಕು ಮರಿ.
ಹಾಂ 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 ಹಾಂ.
ಇಲ್ಲ ಸಪ್ಪೆ ಇರಬಾರ್ದು, ಕಣ್ಣು ಬಾವು ಬಂದಿರಬಾರ್ದು, ಈ ಥರ ನೋಡಿ ತರ್ತೀವಿ,
ಹ್ಞೂ ಹ್ಞೂ. ಅಂದ್ರೆ ಈ ಕಣ್ಣು ಬಾವು ಬಂದಿರೋದೆಲ್ಲ ಗೊತ್ತಾಗುತ್ತಾ?
ಗೊತ್ತಾಗ್ಬಿಡುತ್ತೆ. ಆ ಮರಿ ಅಲ್ಲೇ ಹಿಡ್ಕೊಂಡಿಟ್ಕೆ ಸಪ್ಪೆ ಇರುತ್ತೆ ಸರ್ ಅದು ನೋಡಿ, ಇದು ಆಕ್ಟಿವ್ ಆಗಿರ್ತದೆ ಮರಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅವೇನಿಲ್ಲ, ಈ ಸುಮ್ಮನೆ ಕಣ್ಣು ಮುಚ್ಕೊಂಡಿರ್ತಾವೆ ಮರಿ ಏನಾದ್ರು ಕಾಯಿಲೆ ಇದ್ದಾಗ.
ಹಾಂ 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 ಹಾಂ.
ಹಂಗಾಗಿ ಅಂಥವನ್ನ ನಾವು ತಗೊಳಕ್ ಹೋಗಲ್ಲ.
ಸರ್, ಪ್ರತಿದಿನ ಏನು ಫುಡ್ ಕೊಡ್ತೀರಾ ಸರ್?
ಈಗ ನಾವು ಮೆಕ್ಕೆಜೋಳ ಇದು ಒಂದು ಸ್ವಲ್ಪ ಈ ಕೋಳಿ ಬೂಸ ಅಂತ ತರ್ತೀವಿ ಸರ್, ಅದನ್ನು ಕೊಡ್ತಾ ಇದ್ವಿ.
ಹಾಂ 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 ಹಾಂ.
ಹಿಂಡಿ ಮೆಕ್ಕೆಜೋಳ ಅಷ್ಟೇ ಅಷ್ಟೇ.
ಅಷ್ಟೇ. 3 ಟೈಮ್ ಕೊಡ್ತೀರಾ ಸರ್?
2 ಟೈಮ್ ಇದು ಈಗ ಫುಡ್ ಬಂದು ಈ ಶೇಂಗಾ ಒಟ್ಟು ಕೊಡ್ತೀವಿ.
ಹಾಂ,
ಶೇಂಗಾ ಒಟ್ಟು ನೈಟ್ ಬಂದು ರಾಗಿ ಕಡ್ಡಿ ಕೊಡ್ತಾ ಇದ್ವಿ.
ಕೊಡ್ತಾ ಇದ್ದೀರಾ. ಹಾಂ
ಸದ್ಯದಲ್ಲಿ ಹಸಿ ಮೇವೇನು ಹಾಕ್ತಾ ಇಲ್ಲ ಈಗ.
ಸರ್, ಏನು ಫುಡ್ ಕೊಡ್ತೀರಾ ಇದು?
ಇದು ಮೆಕ್ಕೆಜೋಳ, ಇದು ಕೋಳಿಗೆ ಹಾಕೋ ಫೀಡ್ ಸರ್, ಇದು ಕೋಳಿ ಫೀಡ್.
ಹಾಂ, ಇದು ಮಿಕ್ಸ್ ಮಾಡಿ ಕೊಡ್ತೀರದಾ?
ಹೌದು ಸರ್, ಅದು 50% ಇದು 50% ಮಿಕ್ಸ್ ಮಾಡಿ ಕೊಡ್ತೀವಿ.
ಅದು 50%, ಇದು 50%.
ಹ್ಞೂ ಸರ್.
ಅಂದರೆ ಒಂದು ಸ್ವಲ್ಪ ಮರಿ ಗ್ರೋತ್ ಆಗ್ತವೆ, ಮರಿ ಚೆನ್ನಾಗಿ ತಿಂತಾವ.
ಹ್ಞೂ ಹ್ಞೂ, ಚೆನ್ನಾಗಿ ತಿಂತವೆ ಸರ್.
ಇದರಿಂದ ಏನಾನು ಉಚ್ಕೊಳೋದು ಮಾಡೋದು?
ಫಸ್ಟ್ ಟೈಮು ಹೊಸ ಮರಿ ತಂದಾಗ ಉಚ್ಕೊಳ್ತವೆ, ಆಮೇಲೆ ಅಭ್ಯಾಸ ಆದ್ಮೇಲೆ ಏನಾಗಲ್ಲ.
ಹಾಂ ಹಾಂ. ಏನೂ ಆಗಲ್ಲ.
ಹ್ಞೂ
ವೈಟ್ ಕಲರ್ ಬಂದಿದೆ ಮರಿ.
ಹೌದು ಸರ್, ಅದೇ ಕುರಿಯರ ಹತ್ರ ಇದು ಸರ್. ಇದು ಯಾವ ಕಡೆ ಬಾಗಲಕೋಟೆ ಸೈಡ್ ಬರ್ತಾವ ನೋಡ್ರಿ ಕುರಿ, ಇದು ಗಿಣಿ ಮೋತಿದು ಆ ಥರ.
ಹಾಂ ಹಾಂ ಸರ್, ಹಾಂ ಸರ್,
ಆ ನಮ್ಮರ ಕುರಿಯಲ್ಲಿ ಅವರು ಕುರಿ ಬಿಟ್ಕೊಂಡಿದ್ರು, ಅದ್ರಲ್ಲಿ ಒಂದು ಮರಿ ಇತ್ತ ಟೈಪು ಅವ್ರ ಹತ್ರ ತಗೊಳಲ್ಲ, ಇದನ್ನು ಕೊಟ್ಟಿದ್ರು ಅವರು.
ಹಾಂ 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 ಹಾಂ.
ಪರವಾಗಿಲ್ಲ ಸರ್, ಇದು ಗ್ರೌತಿಂಗು ಚೆನ್ನಾಗೈತೆ, ಚೆನ್ನಾಗೈತೆ ಚೆನ್ನಾಗೈತೆ ಮರಿ.
ಇದು ಗ್ರೋತಿಂಗ್ ಚೆನ್ನಾಗಿದೆ ಸರ್. ಹಾಂ ಹಾಂ. ಇದಕ್ಕೇನಾನ ಹೆಸರಿದೆಯಾ ಸರ್?
ಇಲ್ಲ, ಹೆಸರು ಏನಿಟ್ಟಿಲ್ಲ ಇದಕ್ಕೆ.
ಅಲ್ಲ, ಅದರ ತಳಿದೇ ಹೆಸರೇನ?
ತಳಿಗೈತೆ ಸರ್ ಇದು, ಮೌಳಿ ಕುರಿ ಅಂತಾರೆ.
ಹಾಂ, ಮೌಳಿ ಕುರಿ. ಹಾಂ
ಹಾಂ ಹೌದು, ಅದಕ್ಕೆ ಆ ಥರದ್ದು.
ಸರ್, ಕುರಿನ 2.5-3 ತಿಂಗಳು ಕುರಿ ತಂದು 3 ತಿಂಗಳು ಸಾಕಿ ಮಾರಾಟ ಮಾಡಿ 1,000 ರೂಪಾಯಿ 1,500 ರೂಪಾಯಿ ಲಾಭ ಬರುತ್ತೆ ಸರ್.
ಹ್ಞೂ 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 ಸರ್, ಹೌದು ಸರ್. ಒಂದು ತಿಂಗಳಿಗೆ ಸರ್ ಒಂದು ಮರಿಗೆ 1,000 ರೂಪಾಯಿ ಸಿಗುತ್ತೆ.
ಹಾಂ ಹಾಂ, ಸಿಗುತ್ತೆ
10 ಮರಿ ಮೇಯಿಸಿದ್ರೆ 10,000.
10,000.
ಹ್ಞೂ, ಚೆನ್ನಾಗಿ ಬಂತು, ಒಳ್ಳೆ ಮರಿ ತಂದು ಯಾವುದೇ ರೀತಿ ಮರಿಗಳು ಸಾಯ್ದಂಗೆ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಒಂದು ಮರಿಗೆ 1,000 ರೂಪಾಯಿ ಅಂತೂ ಮೋಸ ಇಲ್ಲ.
ಹಾಂ, ಮೋಸ ಇಲ್ಲ.
ಹಾಂ, 10,000 ರೂಪಾಯಿ ತಿಂಗ್ಳಿಗೆ ಸಿಗುತ್ತೆ.
10 ಮರಿ ಸಾಕಿದ್ರೆ 10,000 ರೂಪಾಯಿ ಸಿಗುತ್ತೆ.
ಹ್ಞೂ, 30,000.
30 ಮರಿ ಸಾಕಿದ್ರೆ 30,000. ಬೇಡ, ನಾವು ಅಟ್ಲೀಸ್ಟ್ ಒಂದು 25,000ನೇ ಸಿಗಲಿ, ನಮ್ದು ಒಂದು 5,000 ಖರ್ಚು ಹೋಗೈತೆ ಅನ್ಕೋಣ.
ಹಾಂ, 20,000 20 ಮರಿ ತಂದು 20 ಮರಿನೂ ಹೆಲ್ತಿಯಾಗಿ ಬಂದು ಚೆನ್ನಾಗಿ ಮಾರಿದ್ರೆ 3 ತಿಂಗಳಿಗೆ, ಈಗ 3 ತಿಂಗಳಿಗೆ 6,000 ರೂಪಾಯಿ ಆಗ್ತೈತೆ 11,500 11,000 ರೂಪಾಯಿ ಮಾರ್ತು ಅಂದ್ರೂ 12,000 ಬೇಡ, 10,500 11,000 ಬಂದರು ಒಂದಕ್ಕೆ 1,500 ಖರ್ಚಾಗಿದ್ರು 3,000 ರೂಪಾಯಿ ಅಂತೂ ಒಂದು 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 ಕೊಳಿತೈತೆ ಸರ್.
ಹಾಂ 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 ಹಾಂ. ಹ್ಞೂ. ಅಂದರೆ ನಾವು ಶ್ರದ್ಧೆಯಿಂದ ಸಾಕಿದ್ರೆ ಏನು ಅನುಕೂಲ ಇದೆ.
ಹೌದು ಸರ್, ಶ್ರದ್ಧೆಯಿಂದ ಮಾಡಲೇಬೇಕು ಇದನ್ನ.
ಹಾಂ
ಈಗ ಹೆಂಗಂದ್ರೆ ಮೊನ್ನೆ ಒಂದು ಹಂಗೆ ನಾನು ಮೇವಾಕಿ ಎಲ್ಲ ಹೋದೆ, ಬರೋ ಹೊತ್ತಿಗೆ ಒಂದು ಮರಿ ಸತ್ತೋಗ್ಬಿಟ್ಟಿತ್ತು.
ಹಾಂ ಹಾಂ
ಅದು ಹೊಟ್ಟೆ ಬಾವು ಬಂದ್ಬಿಟ್ಟೈತೆ. ಅದಕ್ಕೆ ಜಲ್ದಿ ನಾನು ಟ್ರೀಟ್ಮೆಂಟ್ ಕೊಟ್ಟಿಲ್ಲ, ನಾನು ಬರೋ ಹೊತ್ತಿಗೆ ಲೇಟ್ ಆಯ್ತು. ಹಂಗೆ ಅವನ್ನ ನೋಡ್ತಾ ಇರ್ಬೇಕು ಸರ್ ಡೈಲಿ, ಯಾವ ಮರಿ ಮೇಯ್ದೈತೋ ಇಲ್ಲ ಸೈಡಿಗೆ ಹೋಗಿ ಮನೆಗಿರ್ತವೆ ಚೆನ್ನಾಗಿಲ್ದವು, ಅಬ್ಸರ್ವೇಷನ್ ಡೈಲಿ ಅಬ್ಸರ್ವೇಷನ್ ಇರಬೇಕು.
ಹಾಂ.
ಪ್ರತಿ ಮರಿನೂ ನೋಡ್ತಾ ಇರ್ಬೇಕು. ಒನ್ ಟೈಮ್ ಬೆಳಿಗ್ಗೆ ಟೈಮ್ ಸಾಯಂಕಾಲ ಟೈಮ್ ನೀಟಾಗಿ ನೋಡ್ತಾ ಇರ್ಬೇಕು ಸರ್.
ಯಾರನ್ನ ಒಬ್ರು ಶೆಡ್ಡಲ್ಲಿ ಇರಲೇಬೇಕಾಗುತ್ತೆ ಸರ್.
ಯಾವ ಟೈಮ್ ಎನಿ ಟೈಮ್ ಇರೋದು ಬೇಕಿಲ್ಲ, ಒಂದು ಸ್ವಲ್ಪ ಹೊತ್ತು ಮೇವು ಹಾಕಿದಾಗ ಒಂದು ಅರ್ಧ ಗಂಟೆ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಮರಿ ಯಾವ್ದು ಮೇಯ್ತೈತೆ ಯಾವ್ದಿಲ್ಲ ಅಂತೇಳಿ.
ಹಾಂ ಹಾಂ ಹಾಂ
ಆ ತಕ್ಷಣಕ್ಕೆ ಅವಕ್ಕೆ ಏನಾಗೈತೆ ಅಂತ ನೋಡಿ ಸ್ವಲ್ಪ ಟ್ರೀಟ್ಮೆಂಟ್ ಕೊಟ್ಟರೆ ಏನು ಸಮಸ್ಯೆ ಆಗಲ್ಲ.
ಹಾಂ. ಆಮೇಲೆ ಸರ್, ಪ್ರತಿದಿನ ಎಷ್ಟು ಅವರ್ ಇರುತ್ತೆ ಸರ್ ಶೆಡ್ಡಲ್ಲಿ ಕೆಲಸ?
ಪ್ರತಿದಿನ ಎಲ್ಲ ಸರ್ ಬೆಳಿಗ್ಗೆ 1-2 ಅವರು, ಸಾಯಂಕಾಲ 1-2 ಅವರು.
ಹಾಂ, ಅಷ್ಟೇ ಸರ್.
ಹ್ಞೂ, ನಾನು 2 ಅವರ್ ಇರಲ್ಲ, ಒಂದೇ ಅವರ್ ಕಡಿಮೆ ಇರೋದ್ರಿಂದನೇ ಒಂದೊಂದು ಗಂಟೆ ಕೆಲಸ ಮಾಡ್ತೀವಿ.
ಒಂದು ಬ್ಯಾಚ್ ಮಾರಿದಷ್ಟಿಗೆ ಗೊಬ್ಬರ ಎಷ್ಟಾಗುತ್ತೆ ಸರ್?
ಗೊಬ್ಬರ ಆಗ್ಬೋದು ಸರ್, ನಾವು ಸುಮ್ಮನೆ ಅಂತ ದನ ಇದಾವೆ ನಮ್ಮೆಲ್ಲ ಜೊತೆಗೆ ಹಾಕ್ತೀವಿ. ಒಂದು ಲೋಡ್ ಅಂತೂ ಆಗುತ್ತೆ, ಒಂದು ಲೋಡ್ಗಿಂತ ಜಾಸ್ತಿನೇ ಆಗುತ್ತೆ. ಹಾಂ ಹಾಂ ಹಾಂ, ಲಾಭ.
ಜಾಸ್ತಿನೇ ಆಗುತ್ತೆ. ಆಮೇಲೆ ಗೊಬ್ಬರದ್ದು ಲಾಭ. ಗೊಬ್ಬರನೆಲ್ಲ ಹೊಲಕ್ಕೆ ಯೂಸ್ ಮಾಡ್ಕೊಂತೀರಾ ಸರ್?
ಹಾಂ, ನಮ್ದು ಹೊಲ ಇರೋದ್ರಿಂದ ನಾವು ಹೊಲಕ್ಕೆ ಯೂಸ್ ಮಾಡ್ತೀವಿ.
ಹ್ಞೂ.
ಹ್ಞೂ ಸರ್.
ಕಾಲ್ ಬಾವು ರೋಗ ಈ ಥರ ಎಲ್ಲ ಬರುತ್ತೆ, ನಿಮಗೆ ಯಾವಾಗನ ಬಂದಿತ್ತಾ ಸರ್?
ಇಲ್ಲ ಸರ್, ಆ ಥರದ್ದೇನು ಬಂದಿಲ್ಲ.
ಹಾಂ
ಇನ್ನು ಜ್ವರ ಆಗಿದ್ವು ಮೊನ್ನೆ, ಜ್ವರ ಬಂದಿದ್ದು, ಜ್ವರಕ್ಕೆಲ್ಲ ಇಂಜೆಕ್ಷನ್ ಮಾಡಿ ಟ್ಯಾಬ್ಲೆಟ್ಸ್ ಹಾಕಿದ್ವಿ, ಜ್ವರ ಕಂಟ್ರೋಲ್ ಆಯಿತು.
ಹಾಂ ಹಾಂ.
ಈ ಚಳಿಗಾಲದಾಗ ಸ್ವಲ್ಪ ಜ್ವರ ಜಾಸ್ತಿ ಬರುತ್ತೆ.
ಚಳಿಗಾಲದಲ್ಲಿ ಒಂದು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು ಸರ್.
ಹೌದು ಹೌದು ಸರ್,
ಸರ್, ಈಗ ನೀವು ನೆಕ್ಸ್ಟು ಒಂದು 40 ಕುರಿ ಮಾಡ್ಬೇಕಂತ ಇದ್ದೀರಾ.
ಹೌದು ಹೌದು.
ಈ ಶೆಡ್ ಅವಾಗಲೇ 40 ಕುರಿ ಮಾಡ್ಬೇಕು ಅಂತ ಇದನ್ನೆಲ್ಲ ಮಾಡಿಸ್ಕೊಂಡ್ರ ಅಥವಾ ಸಿಂಪಲ್ ಆಗಿ ಸಾಕು ಅಂತ ಮಾಡ್ಸಿದ್ರ ಸರ್?
ಇಲ್ಲ ಸರ್, ನಾವು ಕುರಿ ಮೇಯಿಸ್ಬೇಕು 40 ಅಂತಲೇ ಮಾಡಿದ್ವಿ.
ಹಾಂ
ಈ ಸದ್ಯಕ್ಕೆ ನಮಗೆ ಸ್ವಲ್ಪ ಏನೋ ಪ್ರಾಬ್ಲಮ್ ಇರೋದ್ರಿಂದ ನಾ ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ನೆಕ್ಸ್ಟ್ ಇಯರ್ ಈಗ ಮಾಡಬೇಕು.
ಹಾಂ ಹಾಂ
ಈಗ ಒಂದು ಮಾರ್ತಿದ್ದಂಗೆ ಒಂದು 40 ಮಾಡೋಣ ಅಂತ ಇದೀವಿ. ಸ್ವಲ್ಪ ಈ ಅರ್ಧ ಬಳಸ್ಕೊಂಡಿದ್ದೀವಿ ಈಗ, ಇನ್ನು ಅರ್ಧ ಖಾಲಿ ಇದೆ.
ಹಾಂ ಹಾಂ ಹಾಂ
ಸ್ವಲ್ಪ ಎಲ್ಲ ಲಗೇಜ್ ಖಾಲಿ ಮಾಡಿಬಿಟ್ಟು ಏಕ ಮಾಡ್ಕೊಂಡ್ರೆ ಮಾಡ್ಕೊ.
ಸರ್, ಇವಕ್ಕೆಲ್ಲ ಮೇವು ಹಾಕೋದಕ್ಕೆಲ್ಲ ಇದಕ್ಕೆಲ್ಲ ಎಷ್ಟು ಖರ್ಚಾಯ್ತು ಸರ್ ಕಬ್ಬಣದ್ದು?
ಇದು ಸರ್ ಈ ಸ್ಟ್ಯಾಂಡ್ಗಳು ಒಂದೊಂದು 7-6-6 ಸಾವಿರ ಖರ್ಚಾಗಿತ್ತು ಸರ್ ಅವತ್ತು.
ಹಾಂ ಹಾಂ ಹಾಂ
ಹ್ಞೂ ಈ ಥರ ಇದ್ದರೆ ಹೌದು ಸರ್, ನಾವೇ ಮಾಡಿ.
ಎಲ್ಲ ಮಾಡಿಸಿದ್ದ ಸರ್ ಇದು? ಆರ್ಡರ್ ಕೊಟ್ಟು ಮಾಡಿಸಿದ್ದು.
ಹೌದು.
ಕುರಿಗೆ ಏನಾನ ಕಟಿಂಗ್ ಗಿಟಿಂಗ್ ಮಾಡಿಸ್ತೀರಾ ಸರ್?
ಹ್ಞೂ, ಮಾಡಿಸ್ಬೋದು ಸರ್, ಮಾಡಿಸ್ಬೇಕಾಗುತ್ತೆ. ಒಂದೊಂದು ಸರಿ ಜಾಸ್ತಿ ಕೂದಲು ಬಂದರೆ ಮಾಡಿಸ್ತೀವಿ. ಕೆಲವು ಟೈಮ್ ಹಂಗೆ ಮಾರಾಟ ಆದರೆ ಹಂಗೆ ಮಾರಿಬಿಡ್ತೀವಿ.
ಹಾಂ.
ಇಲ್ಲ ಸ್ವಲ್ಪ ಜಾಸ್ತಿ ತುಪ್ಪಳ ಬಂತಂದರೆ ಮಾಡಿಸಿ ಆಮೇಲೆ ಒಂದು ತಿಂಗಳು ಮೇಯಿಸಿ ಮಾರ್ತೀವಿ.
ಆಮೇಲೆ ನೀವು ನೆಲದ ಮೇಲೆ ಸಾಕಿರೋದ್ರಿಂದ ಇಲ್ಲೇ ಗಲೀಜ್ ಮಾಡ್ಕೊಂಡು ಅದ್ರ ಮೇಲೆ ಕುಂತ್ಕೊಂಡು ಎದ್ದೇಳೋದ್ರಿಂದ ಇವಕ್ಕೆ ಚರ್ಮದ ಕಾಯಿಲೆ ರೋಗ ಈ ತರ ಗಾಯ ಆಗೋದು ಆ ಥರ ಎಲ್ಲ ಏನು ಆಗಲ್ಲ ಸರ್?
ಹಾಂ ಹ್ಞೂ ಏನಾಗಲ್ಲ ಸರ್. ಡೈಲಿ ಡೈಲಿ 2 ಸಲ ಕ್ಲೀನ್ ಮಾಡ್ತೀವಿ ನಾವು.
ಏನೂ ಆಗಲ್ಲ. ಹಾಂ
ಹಂಗಾಗಿ ಏನೂ ಆಗಲ್ಲ. ಕ್ಲೀನ್ ಮಾಡ್ತಾ ಇರ್ಬೇಕು ಡೈಲಿ 2 ಸರಿ, ಬೆಳಿಗ್ಗೆ ಸಾಯಂಕಾಲ 2 ಸರಿ ಕ್ಲೀನ್ ಮಾಡ್ತಾ ಇರ್ಬೇಕು.
ಸರ್, ಕುರಿಗಳು ಕಿತ್ತಾಡ್ತಾವ ಸರ್?
ಅವು ಹೊಡೆದಾಡ್ತಾವೆ ಸರ್.
ಹಾಂ ಸರಿ.
2.5-3 ತಿಂಗಳಾದ್ಮೇಲೆ ಅವು ಹೊಡೆದಾಡಕ್ಕೆ ಸ್ಟಾರ್ಟ್ ಮಾಡ್ತವೆ.
ಹಾಂ,
ಅಷ್ಟೊತ್ತಿಗೆ ನಾವು ಮಾರಿಬಿಡ್ತೀವಿ.
ಮಾರ್ಬಿಡ್ತೀರಾ.
ಹ್ಞೂ
ಬೇರೆ kuri sakanike ಮಾಡೋರಿಗೆ ಹೇಳೋದಾದ್ರೆ ಯಾವ ಬಜೆಟಲ್ಲಿ kuri sakanike ಮಾಡಿದ್ರೆ ಚೆನ್ನಾಗೆ?
ಆದಷ್ಟು ಸ್ಟಾರ್ಟಿಂಗು ಸ್ವಲ್ಪ ನಮ್ಮ ಲೋಕಲಲ್ಲೇ ಮರಿಗಳು ತಗೊಂಡು ಒಳ್ಳೆ ಕಡಿಮೆ ಬಜೆಟ್ ಇದ್ದಲ್ಲೇ ಸ್ಟಾರ್ಟ್ ಮಾಡಿದರೆ ಬೆಸ್ಟು.
ಹಾಂ ಹಾಂ
ಸುಮ್ಮನೆ ಒಂದೇ ಸರಿ ನಾವು ಹೈಟೆಕ್ ಶೆಡ್ಗಳು ಮಾಡಿಬಿಟ್ಟು ಕುರಿಗೆ ಲಕ್ಷ ಬಂಡವಾಳ ಹಾಕಿ ಶೆಡ್ಗೆ 5 ಲಕ್ಷ ಬಂಡವಾಳ ಹಾಕಿದರೆ ನಮಗೇನು ವರ್ಕೌಟ್ ಆಗಲ್ಲ.
ಹಾಂ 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 ಹಾಂ
ನಾವು ಆದಷ್ಟು ಕಡಿಮೆ ಅಮೌಂಟಲ್ಲಿ ಶೆಡ್ಗಳು ಮಾಡ್ಕೊಂಡು ಕಡಿಮೆ ರೇಟಲ್ಲೇ ಮರಿಗಳು ತಂದು ಸ್ವಲ್ಪ ದಿನ ಚೆನ್ನಾಗಿ ಅಭ್ಯಾಸ ಆಗೋವರೆಗೂ ಮಾಡ್ಕೊಂಡ್ರೆ best.
ಹಾಂ ಹಾಂ. Okay, thank you sir.
Okay.